ಕಾಡಿನಲ್ಲಿರತಕ್ಕಂಥ ಒಂದು ಮಣ್ಣು ಇಡೀ ನಮ್ಮ ಭೂಮಿಯಲ್ಲಿ ಮಣ್ಣು ನಿರ್ಮಾಣವಾಗಿರ್ತದೆ. ಇಲ್ಲಿ ಅಂಥ ಮಣ್ಣನ್ನು ನಮ್ಮ ಭೂಮಿಯಲ್ಲಿ ಮಾಡಬೇಕಾದ್ರೆ ನಮ್ಮ ಪ್ರತಿಯೊಂದು ಸಸ್ಯ ಮುಪ್ಪಾದ ಮೇಲೆ ಅದಕ್ಕೆ ಒಂದು ತ್ಯಾಜ್ಯ ಅಂತ ಒಂದು ಬಂದೇ ಬರುತ್ತೆ. ಆ ತ್ಯಾಜ್ಯವನ್ನು ನಾವು ಭೂಮಿಯಲ್ಲಿ ಮಲ್ಚಿಂಗ್ ರೀತಿ ಮಾಡಿಕೊಂಡು ಆಮೇಲೆ ಅದನ್ನು ಡಿಕಂಪೋಸ್ ಮಾಡಿ ಅದನ್ನು ಕಳಿಸಿ ಗೊಬ್ಬರವನ್ನು ನಾವು ಮಾಡಿದಾದ್ರೆ ನಮಗೆ ಗೊಬ್ಬರದ ಪ್ರಮಾಣವೂ ಕಡಿಮೆ ಆಗ್ತದೆ, ರಾಸಾಯನಿಕ ಗೊಬ್ಬರದ ಬಳಕೆಯೂ ಕಡಿಮೆ ಆಗ್ತದೆ, ಒಂದು ಸಾವಯವ ಇಂಗಾಲ ಜಾಸ್ತಿ ಆಗ್ತದೆ. ಇಂಥ ಒಂದು ಅನುಕೂಲ ಇರತಕ್ಕಂಥ ಈ ರೌಂದಿಯನ್ನು ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಸುಡಬಾರ್ದು ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ನಮಸ್ಕಾರ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ ಸ್ನೇಹಿತರೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಕಬ್ಬಿನ ಬಗ್ಗೆ ವಿಡಿಯೋಗಳನ್ನು ಹಾಕ್ತಾ ಬಂದಿದ್ದೀನಿ. ಅದರಲ್ಲಿ ಈಗ ನಮ್ಮ ಕಬ್ಬು ಕಟಾವಾಗಿದೆ. ಕಬ್ಬು ಕಟಾವಾದ ನಂತರ ಒಂದು ಕುಳೆ ಕಬ್ಬಿನ ಒಂದು ನಿರ್ವಹಣೆಯನ್ನು ನಾವು ಇಲ್ಲಿ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಏನೇನು ಪ್ರೊಸೀಜರ್ ಮಾಡಬೇಕು, ಒಂದು ಅನುಕೂಲಕರ ಆಗ್ತಕ್ಕಂಥ ಒಂದು ರೌಂದಿ ನಿರ್ವಹಣೆ ಆಗಿರ್ಬೋದು, ಹಾಗೆ ಕೋಲಿ ಸವರುವುದು, ಹಾಗೆ ಕೋಲಿ ಕಟಾವು ಮಾಡುವುದಾಗಿರ್ಬೋದು, ಹಾಗೆ ಕೊಡ್ತಕ್ಕಂಥ ಗೊಬ್ಬರಗಳಾಗಿರ್ಬೋದು, ಈ ರೀತಿ ಒಂದು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಕಾಡಿನಲ್ಲಿ ಎಲೆಗಳು, ಅಲ್ಲಿಯ ಗಿಡ ಮರಗಳ ಎಲೆಗಳೆಲ್ಲ ಎಷ್ಟೋ ವರ್ಷಗಳಿಂದ ಬಿದ್ದು ಅಲ್ಲಿಯೇ ಅದು ಮಲ್ಚಿಂಗ್ ಆಗಿ ಗೊಬ್ಬರವಾಗಿ ಸಾವಯವ ಇಂಗಾಲವಾಗಿ ಒಂದು ಆರ್ಗ್ಯಾನಿಕ್ ಪದಾರ್ಥವಾಗಿ ಬಿದ್ದು ಎಷ್ಟು ಯಥೇಚ್ಛವಾಗಿ ಅಲ್ಲಿ ಕಾಡಿನಲ್ಲಿ ಗಿಡ ಮರಗಳು ಬೀಳ್ತವೆ. ಕಾಡಿನಲ್ಲಿರತಕ್ಕಂಥ ಒಂದು ಮಣ್ಣು, ಇಡೀ ಮಣ್ಣನ್ನು ನಮ್ಮ ಭೂಮಿಯಲ್ಲಿ ಮಾಡಲು ಸಾಧ್ಯವಿಲ್ಲ ಸ್ನೇಹಿತರೆ. ಆ ರೀತಿಯಲ್ಲಿ ಫಲವತ್ತತೆಯಾದ ಒಂದು ಮಣ್ಣು ನಿರ್ಮಾಣವಾಗಿರ್ತದೆ ಇಲ್ಲಿ. ಅಂಥ ಮಣ್ಣನ್ನು ನಮ್ಮ ಭೂಮಿಯಲ್ಲಿ ಮಾಡಬೇಕಾದ್ರೆ ನಮ್ಮ ಕೃಷಿ ತ್ಯಾಜ್ಯಗಳನ್ನು, ನಮ್ಮ ಜಮೀನಿನಲ್ಲಿರ್ತಕ್ಕಂಥ ಕೃಷಿ ತ್ಯಾಜ್ಯಗಳನ್ನು ನಾವು ಇಲ್ಲಿ ಭೂಮಿಯಲ್ಲಿನೇ ಒಂದು ಡಿಕಾಂಪೋಸ್ ಆಗುವ ರೀತಿ ಬಳಸುವುದರಿಂದ ನಾವು ಕೂಡ ಅದನ್ನು ಮಾಡ್ಬೋದು. ಪ್ರತಿಯೊಂದು ಸಸ್ಯ ಮುಪ್ಪಾದ ಮೇಲೆ ಅದಕ್ಕೆ ಒಂದು ತ್ಯಾಜ್ಯ ಅಂತ ಒಂದು ಬಂದೇ ಬರುತ್ತೆ. ಆ ತ್ಯಾಜ್ಯವನ್ನು ನಾವು ಭೂಮಿಯಲ್ಲಿ ಮಲ್ಚಿಂಗ್ ರೀತಿ ಮಾಡಿಕೊಂಡು ಆಮೇಲೆ ಅದನ್ನು ಡಿಕಂಪೋಸ್ ಮಾಡಿ ಅದನ್ನು ಕಳಿಸಿ ಗೊಬ್ಬರವನ್ನು ನಾವು ಮಾಡಿದ್ದಾದ್ರೆ ನಮಗೆ ಗೊಬ್ಬರದ ಪ್ರಮಾಣವೂ ಕಡಿಮೆ ಆಗ್ತದೆ, ರಾಸಾಯನಿಕ ಗೊಬ್ಬರದ ಬಳಕೆಯೂ ಕಡಿಮೆ ಆಗ್ತದೆ, ಒಂದು ಸಾವಯವ ಇಂಗಾಲ ಜಾಸ್ತಿ ಆಗ್ತದೆ. ಇಂಥ ಒಂದು ಅನುಕೂಲ ಇರತಕ್ಕಂಥ ಈ ರೌಂದಿಯನ್ನು ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಸುಡಬಾರ್ದು ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಒಂದು ಕಾಡಿನಲ್ಲಿರ್ತಕ್ಕಂಥ ಒಂದು ಹಿಡಿ ಮಣ್ಣು ಅಥವಾ ನಮ್ಮ ಬದುಗಳಲ್ಲಿರ್ತಕ್ಕಂಥ ಒಂದು ಹಿಡಿ ಮಣ್ಣು ಎರಡೂ ಸರಿಸಮಾನ. ನೀವು ನೋಡಿ ಸ್ನೇಹಿತರೆ, ನಿಮ್ಮ ಭೂಮಿ ಬರಡಾಗಿರ್ತದೆ, ಆದರೆ ನಿಮ್ಮ ಬದು ಬರಡಾಗಿರಾಗಲ್ಲ, ಇರಲು ಸಾಧ್ಯವೇ ಇಲ್ಲ. ಬೇಕಾದರೆ ಬದುವಿನಲ್ಲಿರ್ತಕ್ಕಂಥ ಮಣ್ಣನ್ನು ಪರೀಕ್ಷೆ ಮಾಡಿ, ಆಮೇಲೆ ಇಲ್ಲಿ ಜಮೀನಿನಲ್ಲಿರ್ತಕ್ಕಂಥ ಮಣ್ಣನ್ನು ಕೂಡ ನೀವು ಪರೀಕ್ಷೆ ಮಾಡ್ಬೋದು. ಎರಡೂ ಪರೀಕ್ಷೆ ಮಾಡಿದರೆ ಅಲ್ಲಿ ಫಲವತ್ತಾದ ಮಣ್ಣು ನಮ್ಮ ಜಮೀನಿನ ಬದುಗಳಲ್ಲಿ ಇರ್ತದೆ, ನೋಡ್ಬೋದು ನೀವು. ಒಮ್ಮೆ ಪ್ರತ್ಯಕ್ಷ ಮಾಡಿ ನೋಡಿ ಸ್ನೇಹಿತರೆ. ಕಾಡಿನಲ್ಲಿರ್ತಕ್ಕಂಥ ಮಣ್ಣಿನಂಥ ಫಲವತ್ತತೆ ನಮ್ಮ ರೈತರ ಭೂಮಿಯಲ್ಲಿ ಇರಲು ಸಾಧ್ಯವೇ ಇಲ್ಲ. ಯಾಕಂದರೆ ಅವರು ಕೃಷಿ ತ್ಯಾಜ್ಯವನ್ನು ಸುಡುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಕಾಡಿನಲ್ಲಿ ಯಾರು ನೈಸರ್ಗಿಕವಾಗಿ ಅಲ್ಲಿಯೇ ಕಳಿತು ಅಲ್ಲಿಯೇ ಗೊಬ್ಬರ ತಯಾರಾಗ್ತದೆ. ಹೀಗಾಗಿ ಮಾನವನಿಂದ ಇಂಥ ಒಂದು ಕೃಷಿ ತ್ಯಾಜ್ಯವನ್ನು ಸುಡುವುದರಿಂದ ಈ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾನು ಬರ್ತಾ ಇದೆ ಸ್ನೇಹಿತರೆ. ಈ ರೀತಿಯಾಗಿದೆ. ನಾವು ಇಲ್ಲಿ ಫಸ್ಟ್ ಮಾಡಿದ್ದು ಕೆಲಸ ಇಲ್ಲಿ ರೌಂದಿ ಪುಡಿ ಮಾಡುವ ಒಂದು ಕೆಲಸವನ್ನು ಮಾಡಿಕೊಂಡಿದ್ವಿ. ಪುಡಿ ಮಾಡಿ ನಂತರ ಅದನ್ನು ನಾವು ಕೋಲಿ ಅಥವಾ ಈ ಕುಳೆ ಕಬ್ಬನ್ನು ಕಟಾವು ಮಾಡಿದಾಗ ಈ ಥರ ಒಂದು ಈ ಕೋಲಿಗಳು ಉಳ್ಕೊಂಡಿರ್ತಾವೆ ಸ್ನೇಹಿತರೆ. ಇವು ಇಲ್ಲಿ ಮೊಳಕೆ ಹೊಡೆದ್ರೆ ಇದು ಬ್ಯಾಲೆನ್ಸ್ ತಪ್ಪಿ ಇದು ಕಬ್ಬು ಬೆಳವಣಿಗೆ ಆಗಲ್ಲ. ಅದಕ್ಕಾಗಿ ನಾವು ಮಾಡುವಂಥ ಪ್ರಥಮ ಕೆಲಸ ಅಂದ್ರೆ ಕೋಲಿ ಕಟಾವು ಮಾಡುವುದು, ಕೋಲಿ ಸವರುವುದು ಅಂತಾರೆ. ಕೋಲಿ ಸವರುವ ಒಂದು ಕ್ರಿಯೆಯನ್ನು ಇಲ್ಲಿ ನಾವು ಮಾಡಬೇಕಾಗ್ತದೆ. ಈ ರೀತಿ ಇಷ್ಟು ಕೋಲಿ ಆಗಿರ್ತದೆ ಸ್ನೇಹಿತರೆ. ಒಂದು ಎರಡು ಒಂದು ಎರಡು ಈ ಗಣಿಕೆಗಳು ಇಲ್ಲಿ ಉಳ್ಕೊಂಡಿರ್ತಾವೆ. ಅವುಗಳನ್ನು ನೆಲ ಸಮಾನ ಅಂದರೆ ಒಂದು 4 ಇಂಚ್ ತನಕ ನಾವು ಕಟ್ ಮಾಡುವುದರಿಂದ ಅಲ್ಲಿ ನಮಗೆ ಕೆಳಗಿನ ಒಂದು ಭೂಮಿಯೊಳಗಿಂದ ಒಂದು ಮೊಳಕೆ ಬಂದು ಅದು ಸದೃಢವಾಗಿ ಬೆಳೆಯಲು ಒಂದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಈ ಮಾಡ್ತಕ್ಕಂಥ ಒಂದು ಪ್ರಥಮ ಕಾರ್ಯ ಇದು ಕುಳೆ ಕಬ್ಬಿನಲ್ಲಿ ಮಾಡುವ ಪ್ರಮುಖ ಕಾರ್ಯ ಅನ್ಬೋದು ಸ್ನೇಹಿತರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕುಳೆ ಸವರುವುದನ್ನು ನಾವು ತಪ್ಪಿಸಬಾರ್ದು. ಸಾಕಷ್ಟು ರೈತರು ಕುಳೆ ಕತ್ತರಿಸುವುದು ಒಂದು ಕೆಲಸವನ್ನು ಕೂಡ ಮಾಡಲ್ಲ. ಅದಕ್ಕೆ ಇದನ್ನೊಂದು ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ಒಂದು ಅನುಕೂಲ ಇದೆ. ಸರಿಯಾಗಿ ನೆಲದ ಪ್ರಮಾಣದಿಂದ ಭೂಮಿ ಒಳಗಿಂದ ಈ ಮೊಳಕೆಗಳು ಬಂದ್ರೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, ಈಗ ಬರ್ತಾ ಇದೆ ಮೊಳಕೆ ಕೂಡ. ಈಗ ನಾವು ಇದನ್ನು ನಿನ್ನೆನೇ ಕಟಾವು ಮಾಡಿದ್ದೀವಿ. ಬಹು ಬೇಗನೆ ಕೆಳಗಿನಿಂದ ಮೊಳಕೆಗಳು ತುಂಬ ಫಾಸ್ಟಾಗಿ ಬರ್ತದೆ ಸ್ನೇಹಿತರೆ. ಈ ರೀತಿ ಆಗ್ತದೆ. ಇದನ್ನೊಂದು ಕೆಲಸ ಮಾಡ್ಕೊಳ್ಳಿ. ನಂತರ ರೌದಿ ನಿರ್ವಹಣೆಯನ್ನು ಪ್ರಮುಖವಾಗಿ ನೀವು ಮಾಡಬೇಕು. ಕೆಲವೊಂದು ರೈತರು ಸುಟ್ಟೊಗೆಯೋದಾಗಲಿ ಮಾಡ್ತಾರೆ. ಸುಡುವಂಥ ಕೆಲಸವನ್ನು ಮಾಡಬೇಡಿ ಸ್ನೇಹಿತರೆ. ರೌಂದಿ ಸುಡುವುದರಿಂದ ಏನು ಅನುಕೂಲ ಏನಿಲ್ಲ. ಸುಡಬೇಡಿ. ಅದನ್ನು ಪೆಂಡಿ ಕಟ್ಟಿಸಿ ಸೈಡ್ ತೆಗೆದಿಡ್ಬೋದು. ಹಾಗೆಯೇ ನಾವು ಅಲ್ಲೇ ಪುಡಿ ಮಾಡಿ ಅದನ್ನು ಅಲ್ಲೇ ಮಲ್ಚಿಂಗ್ ಮಾಡಿಕೊಂಡು ಅದಕ್ಕೇನಾದರೂ ಒಂದು ಡಿಕಂಪೋಸ್ ಮಾಡಿ ಗೊಬ್ಬರ, ಭೂಮಿಗೆ ಗೊಬ್ಬರನ ಮಾಡ್ಕೊಳ್ಳೋದು. ಒಂದು ರೌಂದಿ ಅಂದರೆ ಏನು ಅಂತ ತಿಳ್ಕೊಬೇಕು ಸ್ನೇಹಿತರೆ. ಒಂದು ನಮ್ಮ ಭೂಮಿಗೆ ಬೆಲೆ ಕಟ್ಟಲಾಗದ ಒಂದು ಸಾವಯವ ಪದಾರ್ಥ, ಸಾವಯವ ಗೊಬ್ಬರ ತಯಾರು ಮಾಡಲು ಅನುಕೂಲ ತಕ್ಕಂಥ ಒಂದು ಕೆಲಸ ಆಗತ್ತೆ. ಈ ಒಣ ಎಲೆಗಳನ್ನು ನಾವು ಇಲ್ಲಿ ಈ ರೌದಿಯನ್ನು ಇಲ್ಲಿ ಮಲ್ಚಿಂಗ್ ಮಾಡುವುದರಿಂದ ಇಲ್ಲೇ ನಾವು ಗೊಬ್ಬರವನ್ನು ಕಡಿಮೆ ಅಂದ್ರೂ 1 ಎಕರೆ ಪ್ರಮಾಣದಲ್ಲಿ ಒಂದು 4 ಟನ್ ತನಕ ನಾವು ಇಲ್ಲಿ ರೌಂದಿಯನ್ನು ಮಲ್ಚಿಂಗ್ ಮಾಡಿಕೊಂಡ್ರೆ ಅದು ಗೊಬ್ಬರ ಆಗತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಸ್ನೇಹಿತರೆ, ನೀರು ಕಡಿಮೆ ಪ್ರಮಾಣದಲ್ಲಿದ್ದರೂ ಕೂಡ ಒಂದು ಅನುಕೂಲ ಆಗತ್ತೆ. ಮಲ್ಚಿಂಗ್ ಆದಮೇಲೆ ಆವಿಯಾಗುವಿಕೆ, ನೀರಿನ ಒಂದು ಪ್ರಮಾಣ ಕಡಿಮೆ ಆಗತ್ತೆ. ತುಂಬ ಚೆನ್ನಾಗಿ ತಂಪು, ಕಬ್ಬು ಬೆಳವಣಿಗೆ ಸಾಕಷ್ಟು ಆಗ್ತದೆ. ಅದನ್ನು ಒಂದು ಸರಿಯಾಗಿ ಮಾಡ್ಕೋಬೇಕು. ನೀವು ನೋಡಿರ್ಬೋದು, ಒಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಕಾಡಿನಲ್ಲಿ ಅಷ್ಟೊಂದು ಅಲ್ಲಿ ಯಾರೂ ಗೊಬ್ಬರವನ್ನು ಕೊಡುವುದಿಲ್ಲ, ನೀರು ಕೊಡುವುದಿಲ್ಲ.
ಆದರೂ ಕೂಡ ಅಲ್ಲಿ ಯಥೇಚ್ಛವಾಗಿ ಗಿಡದ ಮರಗಳು ಬೆಳವಣಿಗೆಯನ್ನು ಹೊಂದ್ತಿರ್ತವೆ ಸ್ನೇಹಿತರೆ. ಆ ರೀತಿ ನಮ್ಮ ಜಮೀನಿನಲ್ಲಿ ಯಾಕಾಗಲ್ಲ? ನಾವು ಎಷ್ಟೆಲ್ಲ ಪ್ರಯತ್ನ ಮಾಡ್ತಿರ್ತೀವಿ, ಆದರೂ ಕೂಡ ನಮಗೆ ಆಗಲ್ಲ. ಇದಕ್ಕೆ ಇಷ್ಟೇ ಕಾರಣ ಸ್ನೇಹಿತರೆ, ಕೃಷಿ ತ್ಯಾಜ್ಯ ನಮ್ಮ ಭೂಮಿಯಲ್ಲಿ ನಾವು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ತಾ ಇಲ್ಲ ಅನ್ನೋದು ಒಂದೇ ಕಾರಣ ಬಿಟ್ಟರೆ ಮತ್ತೇನೂ ಇಲ್ಲ. ನಾವು ಸಾಕಷ್ಟು ತ್ಯಾಜ್ಯಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ನಮಗೂ ಕೂಡ ಆ ರೀತಿ ಒಂದು ಮಣ್ಣು, ಒಂದು ಫಲವತ್ತಾದ ಮಣ್ಣನ್ನು ನಮ್ಮ ಜಮೀನಿನಲ್ಲಿಯೂ ನಾವು ಮಾಡ್ಬೋದು. ಈಗ ನೋಡ್ಬೋದು ನೀವು, ನಮ್ಮ ತಿಪ್ಪೆಯಲ್ಲಿರ್ತಕ್ಕಂಥ ಗೊಬ್ಬರ ಹಾಗೆ ಅಲ್ಲಿ ಕಾಡಿನಲ್ಲಿರ್ತಕ್ಕಂಥ ಮಣ್ಣು ಎರಡೂ ಒಂದು ಸರಿ ಸಮಾನ ಅನ್ಬೋದು. ಆ ರೀತಿ ನಮ್ಮ ಜಮೀನು ಕೂಡ ಒಂದು ತಿಪ್ಪೆ ರೀತಿ ತಯಾರಾಗಬೇಕು ಸ್ನೇಹಿತರೆ. ಯಾವುದೇ ಬೆಳೆಗೆ ಅಲ್ಲಿ ನಮ್ಮ ಸಾಕಷ್ಟು ಒಂದು ಈ ಸಾವಯವ ಪದಾರ್ಥ ಭೂಮಿಯಲ್ಲಿದ್ದರೆ ನಮ್ಮ ಭೂಮಿ ಕೂಡ ಸಾಕಷ್ಟು ಇಳುವರಿಯನ್ನು ಕೊಡುತ್ತದೆ. ಈ ರೀತಿ ಸರಿಯಾಗಿ ರೌದಿಯ ನಿರ್ವಹಣೆಯನ್ನು ಮಾಡುವುದು ಪ್ರಮುಖ ಒಂದು ವಿಷಯ ಸ್ನೇಹಿತರೆ. ಇದನ್ನು ಹೇಳಲು ನಾನು ಇಷ್ಟಪಡ್ತೀನಿ. ರೌದಿಯ ನಿರ್ವಹಣೆ ಆಗಿರ್ಬೋದು, ಒಟ್ಟು ಏನೇ ಇರಲಿ, ಕೃಷಿ ತ್ಯಾಜ್ಯ ಒಂದು ದೊಡ್ಡ ಕಟ್ಟಿಗೆ ತುಂಡಿದ್ರೂ ಕೂಡ ಅದು ಕೂಡ ಭೂಮಿಯಲ್ಲಿ ಕಳೆಯುವಂಥ ಒಂದು ಸಾಮರ್ಥ್ಯ ಭೂಮಿಗಿದೆ. ಭೂಮಿ ಒಂದು ಕಬ್ಬಿಣವನ್ನು ಕರಗಿಸಬಲ್ಲಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ. ಅಂಥದ್ರಲ್ಲಿ ಈ ತೆಳು ರೌದಿಯನ್ನು ಅದು ಕಳಿಸುವುದೇನು ದೊಡ್ಡ ವಿಷಯವಲ್ಲ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫಲವತ್ತಾದ ಮಣ್ಣು ನಮ್ಮ ಜಮೀನಿನ ಬದುಗಳಲ್ಲಿ ಇರ್ತದೆ, ನೋಡ್ಬೋದು ನೀವು. ಒಮ್ಮೆ ಪ್ರತ್ಯಕ್ಷ ಮಾಡಿ ನೋಡಿ ಸ್ನೇಹಿತರೆ. ಕಾಡಿನಲ್ಲಿರ್ತಕ್ಕಂಥ ಮಣ್ಣಿನಂಥ ಫಲವತ್ತತೆ ನಮ್ಮ ರೈತರ ಭೂಮಿಯಲ್ಲಿ ಇರಲು ಸಾಧ್ಯವೇ ಇಲ್ಲ. ಯಾಕಂದರೆ ಅವರು ಕೃಷಿ ತ್ಯಾಜ್ಯವನ್ನು ಸುಡುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಕಾಡಿನಲ್ಲಿ ಯಾರು ನೈಸರ್ಗಿಕವಾಗಿ ಅಲ್ಲಿಯೇ ಕಳಿತು ಅಲ್ಲಿಯೇ ಗೊಬ್ಬರ ತಯಾರಾಗ್ತದೆ. ಹೀಗಾಗಿ ಮಾನವನಿಂದ ಇಂಥ ಒಂದು ಕೃಷಿ ತ್ಯಾಜ್ಯವನ್ನು ಸುಡುವುದರಿಂದ ಈ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾನು ಬರ್ತಾ ಇದೆ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ಮಾಡ್ಕೊಂಡಿದ್ದೀವಿ. ನೀವು ಕೂಡ ಇಂಥದನ್ನು ಮಾಡ್ಕೊಳ್ಳಿ. ರೌಂದಿಯ ನಿರ್ವಹಣೆ ಆಗಿರ್ಬೋದು, ಕೂಲಿ ಕಟಾವು ಆಗಿರ್ಬೋದು, ಹಾಕ್ತಕ್ಕಂಥ ಗೊಬ್ಬರವಾಗಿರ್ಬೋದು, ಇದನ್ನೆಲ್ಲ ಸರಿಯಾದ ಪ್ರಮಾಣದಲ್ಲಿ ನಾವು ಮಾಡ್ಕೊಂಡಿದ್ದಾದ್ರೆ ನಮಗೆ ಇಳುವರಿಯಲ್ಲಿ ನಾವು ಹೆಚ್ಚಿಗೆ ಮಾಡ್ಕೋಬೋದು ಹೊರತು ರೌಂದಿ ಸುಡುವುದಾಗಿರ್ಬೋದು, ಕೂಲಿ ಕಡಿಸಲೇ ಇರುವುದಾಗಿರ್ಬೋದು, ಸರಿಯಾದ ಗೊಬ್ಬರ ನಿರ್ವಹಣೆ ಆಗಿರ್ಬೋದು, ಈ ರೀತಿ ಒಂದು ಪ್ರತಿಯೊಂದನ್ನು ನಾವು ಮಾಡಿಕೊಂಡು ಇಳುವರಿಯನ್ನು ಜಾಸ್ತಿ ಮಾಡ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಇಂಥ ವಿಡಿಯೋಗಳನ್ನು ಒಂದಿಷ್ಟು ನನಗೆ ತಿಳಿದ ಮಟ್ಟಿಗೆ ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ತರ್ತಾ ಇರ್ತೀನಿ. ನಿಮಗೆ ಲೈಕ್ ಆದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ ಸ್ನೇಹಿತರೆ. ಮತ್ತೆ ಮುಂದೆ ಒಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.